ಪಂದ್ಯ ಬದಲಿಸಿದ ಹತ್ತೊಂಬತ್ತನೇ ಓವರ್ Hazelwood ಬೆಂಕಿ ಬೌಲಿಂಗ್ಗೆ ರಾಜಸ್ಥಾನ್ ರಾಯಲ್ಸ್ ತಂಡ ಧೂಳಿಪಟ ಆಗಿದೆ. ಗೆಲುವಿಗೆ ಹೇಜಲ್ವುಡ್ಡೇ ಕಾರಣ ಗುರು. ಹತ್ತೊಂಬತ್ತನೇ ಓವರಲ್ಲಿ Hazelwood ಅವರು ಬೌಲಿಂಗ್ ಮಾಡೋದಕ್ಕೆ ಬರ್ತಾರೆ. ಹನ್ನೆರಡು ಬಾಲ್ಗೆ ಹದಿನೆಂಟು ರನ್ ಬೇಕಾಗಿರುತ್ತೆ. ಆ ಓವರಲ್ಲಿ Hazelwood ಕೊಟ್ಟಿದ್ದು ಕೇವಲ ಒಂದು ರನ್ ಮಾತ್ರ. ಎರಡು ಪ್ರಮುಖ ವಿಕೆಟ್ನ ಕೂಡ ತಗೋತಾರೆ. ಜುರೇಲ್ ಸಖತ್ತಾಗಿ ಆಡ್ತಿರ್ತಾರೆ, ಅವ್ರನ್ನ ಔಟ್ ಮಾಡ್ತಾರೆ. ಅದಾದಮೇಲೆ ಜೋಫ್ರಾ ಆರ್ಚರ್ನು ಕೂಡ ಔಟ್ ಮಾಡ್ತಾರೆ. Hazelwood ಬೆಂಕಿ ಬೌಲಿಂಗಿಂದ ಆರ್ ಸಿ ಬಿ ತಂಡ ಗೆದ್ದಿದೆ ಗುರು. ಲಾಸ್ಟ್ ಟೂ ಓವರ್ಸ್ Hazelwood ಅವರು ಸೂಪರಾಗೇ ಮಾಡಿದ್ದಾರೆ. ಹತ್ತೊಂಬತ್ತನೇ ಓವರಲ್ಲಿ ಒಂದು ರನ್ನು ಕೊಟ್ಟು ಎರಡು ವಿಕೆಟ್ನ ಪಡಿತಾರೆ. ನೆಕ್ಸ್ಟು ಎಸ್ ದಯಾಳ್ ಅವರು ಬೌಲಿಂಗ್ ಮಾಡೋದಕ್ಕೆ ಬರ್ತಾರೆ. ಆರು ಬಾಲ್ಗೆ ಹದಿನೇಳು ರನ್ ಬೇಕಾಗಿರುತ್ತೆ. ಆರಾಮಾಗಿ ನಾವು ಡಿಫೆಂಡ್ ಮಾಡ್ಕೋತೀವಿ. ಐದು ರನ್ನ ಕೊಡ್ತಾರೆ. ಆರ್ ಸಿ ಬಿ ತಂಡ ಹನ್ನೊಂದು ರನ್ನಿಂದ ಗೆಲ್ಲುತ್ತೆ. ಈ ಒಂದು ಪಂದ್ಯದ ಗೆಲುವಿಗೆ ಕಾರಣ ಹತ್ತೊಂಬತ್ತನೇ ಓವರು Hazelwood ಅವರು ಸೂಪರಾಗೇ ಮಾಡ್ತಾರೆ. ಓವರ್ ಆಲ್ ಹೇಜ Hazelwood ಪರ್ಫಾರ್ಮೆನ್ಸ್ ನೋಡೋದಾದರೆ ನಾಲ್ಕು ವಿಕೆಟ್ನ ತಗೋತಾರೆ. Hazelwood ಬೆಂಕಿ ಬೌಲಿಂಗಿಂದ ಆರ್ ಸಿ ಬಿ ತಂಡ ಗೆದ್ದಿದೆ ಗುರು. ಗೆಲುವಿಗೆ Hazelwood ಕಾರಣ ನಾವು ಧೈರ್ಯವಾಗಿ ಹೇಳ್ತೀವಿ. ಬ್ಯಾಟಿಂಗು ಚೆನ್ನಾಗಿ ಆಡಿದ್ರು ವಿರಾಟ್ ಕೊಹ್ಲಿ, ದೇವದತ್ ಪಡಿಕಲ್. ಬ್ಯಾಟಿಂಗಲ್ಲಿ ಇವರಿಬ್ಬರು ಮಿಂಚಿದ್ರೆ ಬೌಲಿಂಗಲ್ಲಿ Hazelwood ಒಬ್ಬರೇ ಮಿಂಚಿದ್ರು. ಭುವನೇಶ್ವರ್ ಕುಮಾರ್ ಅವರು ತುಂಬ ಕಾಸ್ಟ್ಲಿ ಆಗ್ತಾರೆ ಇವತ್ತು. ಆದರೆ Hazelwood ಅವರ ಕಮ್ಬ್ಯಾಕ್ ಓವರ್ ಮಾತ್ರ ಸೈಕ್ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಪ್ರಕಾರ ಗೆಲುವಿಗೆ ಯಾರು ಅಂತ ಕಮೆಂಟ್ ಮಾಡಿ. ಆದರೂ ಕೂಡ ಈ ಸೆಲೆಬ್ರೇಷನ್ ಚೆನ್ನಾಗಿತ್ತು. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಆರ್ ಸಿ ಬಿ ತಂಡ ಈ ಒಂದು ಪಂದ್ಯವನ್ನು ಬೆಂಕಿಯಿಂದ ಗೆದ್ದಿದ್ದಾರೆ.